ಜಿಪುಂಡ್ರಂತ ಇರ್ತಾರೆ ಗೊತ್ತಿಲ್ಲ ನಿಮಗೆ? ಏನಂತೀರಿ ನಿಮ್ಮೂರಾಗ? ಶಾಪುರ ಕಡೆ ಜಿಬ್ ಅಂತಾರೆ, ಒಂದೊಂದು ಕಡೆ ಒಂದೊಂದು ಅಂತಾರ ಗೊತ್ತಿರೋ. ಒಬ್ಬ ಕಡೆ ಕಂಜೂಸ್, ನೀವು ಹುಮನಾಬಾದ್ ಕಡೆ ಬೀದರ್ ಕಡೆ ಬಂದ್ರೆ ಅಂದ್ರೆ ಕಂಜೂಸ್ ಅಂತಾರೆ ಅವ್ರಿಗೆ. ಜಿಪುಂಡ್ರ ಅಂದ್ರೆ ಗೊತ್ತಂಗಲ್ಲ. ಏನು ಜಿಪುಂಡ್ ಇದ್ರು ಅಂತಂದ್ರೆ ಹೆಂಡ್ತಿ ಅಂದ್ಲಂತ, ಭಾಳ ಮಂದಿ ಪಾದಯಾತ್ರೆಗೆ ಹೋಗ್ತಾರ, ನೀನು ಹೋಗು. ಶ್ರೀಶೈಲ ಪಾದಯಾತ್ರೆಗೆ ಹೋಗ್ತಾರ, ನೀನು ಹೋಗು. ಅವ ಅಂದಂತ, ಪಾದಯಾತ್ರೆಗೆ ಹೋದ್ರ ಅಲ್ಲಿ ಊಟ ಮಾಡ್ಬೇಕಾಗ್ತದ, ಬಾಳೆಹಣ್ಣು ತಿನ್ಬೇಕಾಗ್ತದ, ರೊಕ್ಕ ಹೋತವಂತಿದ್ದ, ಬಸ್ಸಿಗೆ ರೊಕ್ಕ ಹೋತವ, ಬಸ್ಸಿಗೆ ರೊಕ್ಕ ಹೋತವ, ಮುಖ್ಯಮಂತ್ರಿಗಳು ಏನರ ಗಂಡಸರಿಗೂ ರೊಕ್ಕ ಇಲ್ದಂಗೆ ಮಾಡ್ತಾರ ನೋಡಮ್ಮಂತ ಕಾಯ್ತಿತ್ತಂತದು. ಹಾಂ ಆಯ್ತು ಅಂತ ಹಿಂಗೆ ಮಾಡಿ ಕಡೀಗ ಕೆಂದ್ಲಂತ, ಇರಲಿ ಮತ್ತು ವಯಸ್ಸಾಗ್ಯದ ಇಬ್ಬರಿಗೆ, ಇಬ್ಬರು ಹೋದ್ರೆ ಖರ್ಚು ಭಾಳ ಬರ್ತದ, ನೀವು ಒಬ್ಬವರ ಹೋಗು. ಜಿಪ್ಪುಂಡ್ರೆ ಹೆಂಗಿರ್ತಾರೆ ಕೇಳಿದ ಕತೆ ಇದು ಭಾಳ ಚಲೋ ಅದ. ಆಯ್ತು ಹಂಗೆ ಹಿಂಗೆ ಮಾಡಿ ಒಂದೆರಡು ದೋತ್ರ ಅಂಗಿ ಪಿಂಗಿ ಇಟ್ಕೊಂಡು ಒಂದೆರಡು ರೊಟ್ಟಿ ಕಟ್ಟಿ ಕೊಟ್ಲು. ಪುಂಡ ದಾರ್ಯಾಗ ಎಲ್ಲಿ ಏನು ತಿನ್ನಬೇಡ, ಹಳದಾಗ ನೀರು ಕುಡಿ, ಕೆರೆಯಾಗ ನೀರು ಕುಡಿ, ಹೇಳೇ ಹೇಳ್ತಾಳ ಹೇಳೇ ಹೇಳ್ತಾಳ. ಪುಂಡಿ ಪಲ್ಯ ರೊಟ್ಟಿ ಕಟ್ಟಿ ಕೊಟ್ಲು. ಎಲ್ಲರ ಖಾನಾವಳಿಯಾಗ ಉಂಡೆ ಅಂದ್ರೆ ನೋಡು, ಈಕಿನ ಸಂಗಡ ಸಂಸಾರ ಮಾಡಿ ಮಾಡಿ ಅದನ್ನು ಹಂಗೆ ಆಗಿತ್ತು. ಹೆಣ್ತಿನೂ ಅಂಥದ್ದು ಕಡೆಗೆ ಅದು ಕಟ್ಕೊಂಡು ಕಟ್ಕೊಂಡು ಹೋಯ್ತಾ. ರಾತ್ರಿ ಸಂಜೆ ಏಳಕ್ಕೆ ಊರು ಬಿಟ್ಟ. ಇಲ್ಲಿಂದ ಸುಮ್ಮನೆ ಹಿಂಗೆ ಹೋಗಿರ್ಬೇಕು, ಹಿಂಗೆ ಜೇವ್ರಿಗೆ ತಾನು ಹೋಗಿರ್ಬೇಕು ಪಾದಯಾತ್ರಕ್ಕೆ. ಯವ್ವಾ ಅಂದ ದಸ್ಸಂತ ಜೀವ ಅವನಿಗೆ. ಯಾಕ ಬರ ಮುಂದ ಚಿಮಣ ಆರ್ಸಂತ ಹೇಳಿ ಬಂದಿಲ್ಲ. ಅಕಸ್ಮಾತ್ ಚಿಮಣ ಆರಸಿಲ್ಲ ಅಂದ್ರೆ ಎಷ್ಟು ಗಾಸಲೆ ಎಣ್ಣೆ ಸುಡ್ತದ, ಏನು ಸುದ್ದಿ, ಸಂಸಾರ ಅದಕ್ಕೆ ಬರ್ತದ ಅಂದಂತವ. ಜೇವ್ರಿಗೆ ತನ ಹೋಗ್ಯದ. ಜೇವ್ರಿಗೇನ್ರಿ ಅಡ್ರಮೇನ್ರಿ ಕಡೆಗೆ. ಹಾಂ ವಾಪಸ್ ಬಂದ, ಚಿಮಣ ಆರ್ಸಂತ ಹೇಳಕ್ ವಾಪಸ್ ಬಂದ. ಜಿಪುಂಡ್ರ ಕತಿ ಇದು. ಮನೆಗೆ ಬಂದು ನೋಡಿದ, ಗುಡಿಸಲ್ದಾಗ ದೀಪ ಆರಿತ್ತು. ಆ ಬುದ್ಧಿವಂತಾಳ ನಾನು ಹೇಳ್ತೀನಿ, ಇದ್ರೆ ಇಂಥ ಹೆಣ್ತಿರ್ಬೇಕು ಅನ್ಕೊಂಡ. ಮತ್ತೆ ಇಲ್ಲಿ ತನ ಬಂದಿನಿ, ಒಂದ್ ಜರ ಮಾರಿ ನೋಡಿ ಹೋಗಮ್, ಆಸೆ ಜರ ಮಾರಿ ನೋಡಿ ಹೋಗಮ್ಮ. ಆಯ್ತು, ಬಾಗಲು ಬಡ್ದ. ಆಕೆ ಗಂಡಂತೂ ದೂರ ಹೋಗಿ ಯಾಕೆ ಬರ್ತಾನ ನೋಡಿದ, ಯಾಕೆ ಬಂದೆ ಅಂದ್ಲಾಕಿ. ಅಲ್ಲ, ಹೋಗೋ ಮುಂದೆ ನನಗೆ ನೆನಪು ಹೋಯ್ತು, ಮತ್ತು ಚಿಮಣ ಆರ್ಸಂತ ಹೇಳಿದ್ದೆ, ಹೇಳಲಿಲ್ಲ, ಮತ್ತು ನನಗೆ ಎಡ್ರಮಿ ತನಕ ಹೋದ್ಮೇಲೆ ನೆನಪಾಗ್ಯದ, ನೀ ಚಿಮಣ ಆರಿಸಿದಿ ಭಾಳ ಚಲೋ ಆಯ್ತು, ಒಂದು ಗ್ಲಾಸ್ ನೀರು ಕೊಡು ಹೋಗ್ತಾ. ಅಕ್ಕಿ ಅಂದ್ಲಂತ, ನೀ ಇನ್ನ ಇಲ್ಲೇ ಇದ್ದಿ, ಚಿಮಣದ ನೆತ್ತಿ ಬಡದಿನ್ನ. ಹಾಂ, ನಾ ಅವಾಗೇ ಆರಿಸಿನಿ, ಯಾಕೆ ಬರ್ಲಕ್ಕೆ ಹೋಗಿದ್ದೆ ಅನ್ಲಕ್ಕಿ. ಮತ್ತು ನೀ ವಾಪಸ್ ಹೋಗೋ ಮುಂದ ಬರೋ ಮುಂದ ಚಪ್ಪಲಿ ಸಮೇತಲ್ಲ, ಅದು ಎಷ್ಟು ಲಾಸ್ ಆಯಿತು ಅಂದಂತು. ಹೋಗೋ ಮುಂದೆ ಸವದಿತ್ತು ಮತ್ತು ಬರೋ ಮುಂದೆ ಸಮೇತ ಅಂದ್ರ ಅವ ಅಂದಂತ, ನಾ ಏನು ದಡ್ಡಿದ್ದೀನಿ, ಅವೆರಡು ಜೇಬಿನಾಗ ಇಟ್ಕೊಂಡು ಬಂದೀನಿ ಅಂತಂತ. ತಿಳಿತಾ? ಅವೆರಡು ಚಪ್ಪಲು ಈ ಕಡೆ ಕಿಸ್ ತಗೊಂಡು ಈ ಕಡೆ ಕಿಸ್ ತಗೊಂಡು ಬಂದೀನಿ, ಮತ್ತು ನಾನು ನಿನ್ನ ಗಂಡ ಅಲ್ಲ ಅಂತ ಅವ ಅಂತ, ಮತ್ತು ನಾನು ನಿನ್ಗೆ ಹೇಳ್ತಲ್ಲ, ಮತ್ತು ಬಂದಿದ್ದಿ ಬಂದಿದ್ದಿ ಮುಂಜಾನೆ ಹೋಗ್ಕಂತ ಬಿಡು ಅಂದಂತಕ್ಕಿ. ಆಯ್ತು, ಇದು ಏನು ಶ್ರೀಶೈಲಕ್ಕೆ ಹೋಗಲಿಲ್ಲ, ಎಲ್ಲೆಲ್ಲಿ ಹೋಗಲಿಲ್ಲ, ಹಾಗೆ ಸತ್ತು ಎರಡು. ಆಸೆ ಅದಕ್ಕೆ ಪ್ರಪಂಚದೊಳಗೆ ಸಂಸಾರ ಮಾಡ್ರಿ. ಹಂಗಂತ ಮನಸ್ಸಿಗೆ ಬಂದಂಗೆ ಹತ್ತು ರೂಪಾಯಿ ಖರ್ಚು ಮಾಡೋ ಜಾಗ ಸಾವಿರ ರೂಪಾಯಿ ಖರ್ಚು ಮಾಡ್ರಿ ಅಂತ ನಾನು ನಿಮ್ಗೆ ಹೇಳ್ತಾ ಇಲ್ಲ. ಸಂಸಾರದಲ್ಲಿ ಉಳಿಸ್ರಿ, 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 ಉಳಿಸ್ರಿ. ನಿಮ್ಮ ಹಣವನ್ನು ಸತ್ಕಾರ್ಯಗಳಿಗೆ ನೀವು ಬಳಸದೇ ಇದ್ರೆ ಅದು ಇನ್ನೆರಡು ಜಾಗದಾಗ ಹೋಗ್ತದೆ ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ನೀವು ಗಳಿಸಿದ ಸಂಪತ್ತನ್ನ ಸತ್ಕಾರ್ಯಗಳಿಗಾಗಿ, ದಾನ ಧರ್ಮಗಳಿಗಾಗಿ, ದಾಸೋಹಕ್ಕಾಗಿ ನೀವು ಒಂದು ವೇಳೆ ಒಂದಿಷ್ಟು ಭಾಗವನ್ನು ಬಳಸದೇ ಇದ್ರೆ ಇಲ್ಲ ಅದು ದವಾಖಾನಿಗೆ ಹೋಗ್ತದ, ಇಲ್ಲಂದ್ರೆ ಕೋರ್ಟಿಗೆ ಹೋಗ್ತದ, ಅವೆರಡು ಜಾಗಕ್ಕೆ ಹೋಗ್ತದ. ನೆನಪಿಟ್ಕೊಡು. ಆಸೆಗಳು ನಿಮ್ಮಲ್ಲಿ ನಮ್ಮಲ್ಲಿ ಯಾವಂದ್ರೆ ನಮ್ಮ ನಿಮ್ಮೊಳಗೊಬ್ಬ ರಸಿಲೋಮ ಅನ್ನುವಂಥ ರಾಕ್ಷಸ ಇದ್ದಾನಂತ ಅರ್ಥ. ನಾವು ಕೂಡ ಆ ರಸಿಲೋಮ ಅಂತಕ್ಕಂಥ ರಾಕ್ಷಸನನ್ನು ಸ್ವಲ್ಪವಾದರೂ ಕೂಡ ಕಡಿಮೆ ಮಾಡುವ ಪ್ರಯತ್ನವನ್ನು ಮಾಡಬೇಕು. ದಾನ ಧರ್ಮಕ್ಕೆ ಕೇಳಿದರೆ ಕೈಯೆಲ್ಲ ನಡುಗುವುದು. ಯಾವ್ದರ ಮಠಕ್ಕೆ ಮಂದಿರಕ್ಕೆ ಚಂದ ಕೊಡ್ರಿ, ಪಟ್ಟಿ ಕೊಡ್ರಿ, ಪುರಾಣಕ್ಕೆ ಕೊಡ್ರಿ ಅಂತ ಹೊಡಿದ್ರ ಸಾವಿರ ರೂಪಾಯಿ ಕೇಳಿದ್ರೆ ಐನೂರು, ಐನೂರು ಕೇಳಿದ್ರೆ ನೂರು, ನೂರು ಕೇಳಿದ್ರೆ ಐವತ್ತು. ದಾನ ಧರ್ಮಕ್ಕೆ ಕೇಳಿದರೆ ಕೈಯೆಲ್ಲ ನಡುಗುವುದು, ದಂಡವನ್ನು ಕೈ ಮುಗಿದು ಕೊಡುವರು. ಹಾ, ಒಂದು ಗುಡಿ ಕಟ್ಲಕತ್ತೀವಿ, ಒಂದು ಮಸ್ಜಿದ್ ಕಟ್ಲಕತ್ತೀವಿ, ಒಂದು ಚರ್ಚ್ ಕಟ್ಲಕತ್ತೀವಿ, ಕೊಡ್ರಿ ಅಂತಂದ್ರೆ ಬಹುಶಃ ನಮ್ಮ ಕೈ ಅಷ್ಟು ಹೇಳಂಗಿಲ್ಲ. ಅಕಸ್ಮಾತ್ ಏನಾದರೂ ದಂಡ ದಾರ್ಯಾಗ ಹೋಗೋ ಮುಂದೆ ಹೆಲ್ಮೆಟ್ ಹಾಕೊಂಡಿಲ್ಲ ಅಂತ ಯಾರ ಹಿಡಿದ್ರು ಅಂತಂದ್ರೆ ಹೆಂಗಾರ ಮಾಡ್ರಿ, ಕೈ ಜೋಡಿಸ್ತೀನಿ, ಇಷ್ಟು ತಗೋರಿದ್ ಕೈ ಮುಗಿದು ಕೊಡು, ದಂಡವನ್ನು ಕೈ ಮುಗಿದು ಕೊಡ್ತಾರ. ದಾನ ಕೊಡ್ಬೇಕಾದ್ರೆ ಕೈ ನಡುಗ್ತಂತಂದ್ರೆ ವಿಚಾರ ಮಾಡ್ರಿ ಮನುಷ್ಯನ ಜೀವನ ಯಾಕೆ ಇದಾಗ್ತಂತ ಕೇಳಿದ್ರ ದುಡ್ಡಿನ ಮೇಲೆ ನಮಗಿರ್ತಕ್ಕಂಥ ಆಸೆ.